Chinnaswamy Stadiumನಲ್ಲಿ ನಡೆದ ಮಾಡು ಇಲ್ಲವೇ ಮಡಿ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಡೆಲ್ಲಿ ಕ್ಯಾಪಿಟಲ್ಸ್ ಅನ್ನು ಸೋಲಿಸಿದೆ. ಈ ಗೆಲುವಿನೊಂದಿಗೆ ಆರ್ಸಿಬಿ ಡೆಲ್ಲಿಯ ಪ್ಲೇ ಆಫ್ ಹಾದಿಯನ್ನ ಬಹುತೇಕ ಮುಚ್ಚಿ ಹಾಕಿದೆ. ಪಂದ್ಯದ ನಂತರ ಆರ್ಸಿಬಿ ಅದ್ಧೂರಿಯಾಗಿ ವಿಜಯೋತ್ಸವ ಆಚರಿಸಿತು. ಇದಕ್ಕೂ ಮುನ್ನ ಪಂದ್ಯ ನಡೆಯೋ ವೇಳೆ ಕೆಲವೊಂದು ಸನ್ನಿವೇಶಗಳು ಅಭಿಮಾನಿಗಳಿಗೆ ರಸದೌತಣವನ್ನ ನೀಡಿದ್ವು. ಆರ್ಸಿಬಿ ಗೆಲುವಿನಲ್ಲಿ ಮಿಂದೆದ ಅಭಿಮಾನಿಗಳು ಈ ಸುಂದರ ಕ್ಷಣಗಳನ್ನ ಕಣ್ತುಂಬಿಕೊಂಡು ನೋಡ ನೋಡ ಎಷ್ಟು ಚಂದ ಅಲ್ಲ ಅಂತ ಕನ್ನಡ ಸಿನಿಮಾದ ಡೈಲಾಗ್ ಹೊಡಿತಿದ್ದಾರೆ. ಡೆಲ್ಲಿ ವಿರುದ್ಧ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಆರ್ಸಿಬಿ ಪರ Rajat Patidar ಮತ್ತೊಮ್ಮೆ ಅಮೋಘ ಪ್ರದರ್ಶನ ನೀಡಿ ಅರ್ಧಶತಕ ಗಳಿಸಿದ್ರು. ರಜತ್ ಅವರು 32 ಎಸೆತಗಳಲ್ಲಿ 52 ರನ್ ಗಳಿಸಿದ್ರು. ಹಾಗೆ Will Jacks 41 run, Cameron Green 32 run ಗಳಿಸಿ ಆರ್ಸಿಬಿ ಉತ್ತಮ ರನ್ ಗಳಿಸೋದಕ್ಕೆ ನೆರವಾದರು. ಇಲ್ಲಿ ನೆನಪಿಡಬೇಕಾದ ವಿಷಯ ಅಂದ್ರೆ ಕಳೆದ 5 ಪಂದ್ಯಗಳಿಂದ ಸತತವಾಗಿ Rajat Patidar ಅರ್ಧಶತಕ ಬಾರಿಸ್ತಾ ಬಂದಿದ್ದಾರೆ. ಭಾನುವಾರ ಕೂಡ ಡೆಲ್ಲಿ ವಿರುದ್ಧ ಅರ್ಧಶತಕ ಬಾರಿಸಿದ್ರು. ಹೀಗಾಗಿ ಈ ಕ್ಷಣ ಪಂದ್ಯದ ಪ್ರಮುಖ ಆಕರ್ಷಣೆಯಾಗಿತ್ತು. ಇನ್ನು ಡೆಲ್ಲಿ ನಾಯಕನ ಏಕಾಂಗಿ ಹೋರಾಟವನ್ನು ಕೂಡ ಇಲ್ಲಿ ಗಮನಿಸಬೇಕು. ಯಾಕೆಂದ್ರೆ ಡೆಲ್ಲಿ ತಂಡ ಆರ್ಸಿಬಿ ಗುರಿಯನ್ನ ಬೆನ್ನಟ್ಟೋದಕ್ಕೆ ಸಾಧ್ಯವಾಗದೆ ಪಂದ್ಯವನ್ನ 47 ರನ್ಗಳಿಂದ ಕಳೆದುಕೊಳ್ತು. ಆದರೆ ರಿಷಬ್ ಪಂತ್ ಬದಲಿಗೆ ಡೆಲ್ಲಿ ಕ್ಯಾಪಿಟಲ್ಸ್ ಮುನ್ನಡೆಸಿದ ನಾಯಕ Axar Patel ಅರ್ಧಶತಕದ ಇನ್ನಿಂಗ್ಸ್ ಆಡಿದ್ರು. ತಮ್ಮ ನಾಯಕತ್ವದ ಜವಾಬ್ದಾರಿಯನ್ನ ಉತ್ತಮವಾಗಿ ನಿರ್ವಹಿಸಿದ್ರು. ಇವರು ಎದುರಿಸಿದ 39 ಎಸೆತಗಳಲ್ಲಿ 5 ಬೌಂಡ್ರಿ, 3 ಸಿಕ್ಸರ್ಗಳ ನೆರವಿನಿಂದ 57 ರನ್ ಬಂತು. ಇನ್ನು ಮೈದಾನದಲ್ಲಿ ಡೆಲ್ಲಿ ಬಾಯ್ಸ್ ತುಂಟಾಟ ಗಮನ ಸೆಳೀತು. ಈ ಪಂದ್ಯದಲ್ಲಿ ಆರ್ಸಿಬಿ ಬ್ಯಾಟರ್ Virat Kohli ಮತ್ತು ಡೆಲ್ಲಿ ಬೌಲರ್ Ishath sharma ನಡುವಿನ ಪೈಪೋಟಿ ಅತ್ಯಂತ ಆಕರ್ಷಣೆ ಅನ್ನಿಸ್ತು. ಆರ್ಸಿಬಿ ಪರ ಆರಂಭಿಕರಾಗಿ ಕಣಕ್ಕಿಳಿದಿದ್ದ Virat Kohli Ishath sharma ಬೌಲಿಂಗ್ನಲ್ಲಿ 1 ಬೌಂಡ್ರಿ ಹಾಗೂ 1 ಸಿಕ್ಸರ್ ಬಾರಿಸಿದ್ರು. ನಂತರ ಇಶಾಂತ್ ಬಳಿ ಹೋಗಿ ಏನೋ ತಮಾಷೆಯಾಗಿ ಹೇಳಿದ್ರು. ಆದರೆ ಅಂತಿಮವಾಗಿ Ishath sharma ಕೊಹ್ಲಿಯನ್ನ ಔಟ್ ಮಾಡುವಲ್ಲಿ ಯಶಸ್ವಿಯಾದ್ರು. ಇದೇ ಫಸ್ಟ್ ಟೈಮ್ T20 ಕ್ರಿಕೆಟ್ನಲ್ಲಿ ವಿರಾಟ್ ಅವರನ್ನ ಇಶಾಂತ್ ಔಟ್ ಮಾಡಿದ್ದು. ಹೀಗಾಗಿ ಇಶಾಂತ್ ಸಂಭ್ರಮಾಚರಣೆಗೆ ಮಿತಿ ಇರಲಿಲ್ಲ. ಔಟ್ ಆಗಿ ಪೆವಿಲಿಯನ್ ಕಡೆ ಹೋಗ್ತಾ ಇದ್ದ ಕೊಹ್ಲಿ ಬಳಿ ಬಂದ ಇಶಾಂತ್ ಅವರನ್ನ ತಳ್ಳಿ ಚುಡಾಯಿಸಿದ್ರು. ಆದರೆ ವಿರಾಟ್ ಯಾವುದೇ ಪ್ರತಿಕ್ರಿಯೆ ನೀಡದೆ ಕೆಳಗೆ ಮುಖ ಮಾಡಿ ನಗ್ತಾ ಅಲ್ಲಿಂದ ಹೋದ್ರು. ಅದಾದ್ಮೇಲೆ ಡೆಲ್ಲಿ ಗುರಿ ಬೆನ್ನಟ್ಟಿದಾಗ ಕೊಹ್ಲಿ ಕೂಡ Ishath sharma ಬಳಿ ಬಂದು ಏನೋ ಹೇಳಿದ್ರು. ಇಬ್ಬರು ಆಟಗಾರರ ನಡುವಿನ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಇನ್ನು ದೆಹಲಿ ಪರ ಬಾಲ್ಯದಿಂದಲೂ ಒಟ್ಟಿಗೆ ದೇಶೀಯ ಕ್ರಿಕೆಟ್ ಆಡ್ತಾ ಬೆಳೆದಿರೋ ಕೊಹ್ಲಿ ಹಾಗೆ ಇಶಾಂತ್ ಅತ್ಯುತ್ತಮ ಸ್ನೇಹಿತರು. ಈ ಬಗ್ಗೆ ಸಂದರ್ಶನದಲ್ಲೇ ಹೇಳ್ಕೊಂಡಿದ್ದಾರೆ. ಇವರಿಬ್ಬರ ಗೆಳೆತನದ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಈಗಲೂ ಕೂಡ ಇವರಿಬ್ರು ಉತ್ತಮ ಸ್ನೇಹಿತರು ಅನ್ನೋದಕ್ಕೆ ಈ ಘಟನೆ ಸಾಕ್ಷಿಯಾಗಿತ್ತು.
ಇನ್ನು ಅನುಷ್ಕಾ ವಿಶಿಷ್ಟ ಶೈಲಿಯಲ್ಲಿ ಗೆಲುವನ್ನ ಸಂಭ್ರಮಿಸಿದ್ದು ಕೂಡ ಗಮನ ಸೆಳೆದಿದೆ. ಡೆಲ್ಲಿ ತಂಡವನ್ನ ಆಲ್ಔಟ್ ಮಾಡುವ ಮೂಲಕ ಆರ್ಸಿಬಿ ಗೆಲ್ತಾ ಇದ್ದ ಹಾಗೆ ಸಂಭ್ರಮಾಚರಣೆಗೆ ಮಿತಿ ಇರಲಿಲ್ಲ. ಆರ್ಸಿಬಿ ಗೆಲುವನ್ನ Virat Kohli ಪತ್ನಿ ಹಾಗೂ ನಟಿ ಅನುಷ್ಕಾ ವಿಶಿಷ್ಟ ಶೈಲಿಯಲ್ಲಿ ಸಂಭ್ರಮಿಸಿರೋ ವಿಡಿಯೋ ವೈರಲ್ ಆಗಿದೆ. ಕೊನೆಯ ವಿಕೆಟ್ ಅನ್ನ RCB ಬೌಲರ್ Yash Dayal ಪಡಿತಾ ಇದ್ದ ಹಾಗೆ ಎದ್ದು ನಿಂತ ಅನುಷ್ಕಾ ತಮ್ಮ ಎರಡೂ ಕೈಗಳನ್ನ ಜೋಡಿಸಿ ನಮಸ್ಕರಿಸುವ ಮೂಲಕ ಆರ್ಸಿಬಿ ಗೆಲುವಿನ ಸಂತಸವನ್ನ ಹೊರಹಾಕಿದ್ರು. ಯಾಕಂದ್ರೆ ಅನುಷ್ಕಾ ಶರ್ಮಾ ಅವರಿಗೆ ಈ ಗೆಲುವಿನ ಮಹತ್ವ ಏನು ಅನ್ನೋದು ಗೊತ್ತಿತ್ತು. ಇನ್ನು ಡ್ರೆಸ್ಸಿಂಗ್ ರೂಮ್ನಲ್ಲಿ ಆರ್ಸಿಬಿ ವಿಜಯೋತ್ಸವ ಸಖತ್ತಾಗಿತ್ತು. ಅಂದ್ಕೊಂಡ ಹಾಗೆ ಆದ್ರೆ ಪ್ಲೇ ಆಫ್ಗೆ ಆರ್ಸಿಬಿ ಎಂಟ್ರಿ ಕೊಡೋ ಲೆಕ್ಕಾಚಾರದಲ್ಲಿದೆ. ಡ್ರೆಸ್ಸಿಂಗ್ ರೂಮ್ನಲ್ಲಿ ಆರ್ಸಿಬಿ ವಿಜಯೋತ್ಸವ ವೈರಲ್ ಆಗಿದ್ದು ಕಣ್ಮನ ಸೆಳೀತಾ ಇದೆ. ಎಲ್ಲ ಆಟಗಾರರು ಒಟ್ಟಿಗೆ ಹಾಡನ್ನ ಹಾಡಿ ಕುಣಿದು ಕುಪ್ಪಳಿಸಿದ್ದಾರೆ. ಎಲ್ಲ ಆಟಗಾರರು ಆರ್ಸಿಬಿ ಆರ್ಸಿಬಿ ಅಂತ ಜೋರಾಗಿ ಕೂಗಿ ತಮ್ಮ ಉತ್ಸಾಹವನ್ನ ಹೊರಹಾಕಿದ್ದಾರೆ. ಇದೇ ಆತ್ಮವಿಶ್ವಾಸವನ್ನ ಇಟ್ಕೊಂಡು CSK ವಿರುದ್ಧ ಆರ್ಸಿಬಿ ಗೆಲುವು ಸಾಧಿಸಿದ್ರೆ ಈ ಸಲ ಕಪ್ ನಮ್ದು ಅಂತಾರೆ ಫ್ಯಾನ್ಸ್.